ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಿ ಫ್ರೆಂಡ್? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಒಂದು ಕಪ್ ಅವಲಕ್ಕಿ ತೊಗೊಂಡು ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ ಫ್ರೆಂಡ್. ಒಂದೆರಡು ಸಲ ಅದ್ರ ಮೇಲೆ ಸ್ವಲ್ಪ ನೀರು ಚಿಂಬಿಸ್ಬಿಟ್ಟು ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ ಫ್ರೆಂಡ್. ಅದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟು ಈಗ ನಾವು ಅದಕ್ಕೆ ಒಂದು ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿಗೆ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೋತೀನಿ. ಹಸಿ ತೆಂಗಿನಕಾಯಿ ತುರಿ 3 ಟೇಬಲ್ ಸ್ಪೂನ್ ಹಾಕ್ಕೊಂಡು ಈಗ ಅದಕ್ಕೆ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. 3 ಹಸಿಮೆಣ್ಸಿನ್ಕಾಯಿ ಸಾಕು. ಹಾಗೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೆ, ಕೊತ್ತಂಬರಿ ಎಲ್ಲ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕಿ ನೋಡಿ, ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕಿ ಸಾಕು. ನೀವು ಚಟ್ನಿ ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅದ್ರ ಮೇಲೆ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಈಗ ರುಬ್ಕೊಂಬರೋಣ ಬನ್ನಿ. ನೋಡಿ, ಚಟ್ನಿ ರುಬ್ಬಿದ್ದಾಗಿದೆ. ಇಷ್ಟು ಗಟ್ಟಿ ಇರಲಿ, ಇಲ್ಲ ತೆಳ್ಳಗೆ ಬೇಕಾದ್ರೆ ಮಾಡ್ಕೊಳ್ಳಿ, ಒಗ್ಗರಣೆ ಬೇಕಾದ್ರೆ ಹಾಕ್ಕೊಳ್ಳಿ. ನಾನೇನು ಒಗ್ಗರಣೆ ಹಾಕಲ್ಲ. ಈಗ ನೋಡೋಣ ಬನ್ನಿ, ಅವಲಕ್ಕಿ ನೆಂದಿದೆಯಾ? ತುಂಬ ಚೆನ್ನಾಗಿ ನೆಂದಿದೆ ಅವಲಕ್ಕಿ. ಅವಲಕ್ಕಿ ನಾವು ಇವಾಗ ಅವಲಕ್ಕಿ ನೆಂದಿರೋದಕ್ಕೆ ಒಂದು 3/4 ಕಪ್ಪು ಉಪ್ಪಿಟ್ಟು ರವೆ ಹಾಕೋಣ. ಚಿರೋಟಿ ರವೆ ಅಲ್ಲ, ಉಪ್ಪಿಟ್ಟು ರವೆ. 3/4 ಕಪ್ಪು ಉಪ್ಪಿಟ್ಟು ರವೆ ಹಾಕಿದ ನಂತರ ನಾವು ಅದೇ ಬಟ್ಲಲ್ಲಿ ಒಂದು 3/4 ಕಪ್ಪು ಮೊಸರು, ಗಟ್ಟಿ ಮೊಸರು ಹಾಕಿ ಮೊಸರು ಹಾಕೋಣ. ಮೊಸರು ಹಾಕಿದ ನಂತರ ಅದಕ್ಕೆ ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ಒಂದು 1/4 ಚಮಚ ಸೋಡಾ ಕೂಡ ಹಾಕ್ಕೊಳ್ಳಿ. ಸೋಡಾ ಹಾಕಲೇಬೇಕು ಫ್ರೆಂಡ್, ಸ್ಪಾಂಜಿಯಾಗಿ ಬರಬೇಕಲ್ಲ. 1/4 ಚಮಚ ಹಾಕ್ಕೊಳ್ಳಿ. ಇನ್ನೂ ನಿಮಗೆ ಸ್ಪಾಂಜಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು 1/4 ಚಮಚ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಅವಲಕ್ಕಿ, ಉಪ್ಪಿಟ್ಟು ರವೆ ಹಾಗೆ ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸಾಕಾಗ್ತಾಯಿಲ್ಲ, ಹಾಗಾಗಿ ಒಂದು 1/4 ಬಟ್ಲು ನೀರು ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿ ಒಂದು 1/4 ಬಟ್ಲು ಅಷ್ಟೇ ತೊಗೊಂಡಿದ್ದೀನಿ ನಾನು. ತುಂಬ ಗಟ್ಟಿಗೆ ಮಾಡ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ಇವಾಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಕಲಸಿಟ್ಕೊಂಡಿರೋದನ್ನ ಏನು ಕಲಸಿಟ್ಕೊಂಡಿದ್ವಲ್ಲ, ಅವಲಕ್ಕಿ ನೆನೆಸಿದ್ದು, ಹಾಗೆ ರವೆ, ಮೊಸರು ಎಲ್ಲ ಸೇರಿಸಿ ಕಲಸಿಟ್ಕೊಂಡಿದ್ವಲ್ಲ, ಉಪ್ಪು, ಸೋಡಾ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ, ತುಂಬ ನೈಸಾಗಿ ರುಬ್ಬಬೇಡಿ. ನೈಸಾಗಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ತರಿ ತರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಫ್ರೆಂಡ್. ಅವಲಕ್ಕಿಯಿಂದ ಮಾಡಿ ನೋಡಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ ದಿಢೀರಂತ ಆಗುತ್ತೆ, 10 ನಿಮಿಷದಲ್ಲಿ ಆಗೋಗುತ್ತೆ. ನೋಡಿ, ಇವಾಗ ರುಬ್ಬಿದ್ದಾಗಿದೆ. ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಎಲ್ಲ ಶಿಫ್ಟ್ ಮಾಡ್ಕೊಂಡ ನಂತರ ಮಿಕ್ಸಿ ಜಾರಲ್ಲಿರೋದನ್ನೆಲ್ಲ ತೊಳೆದು ಹಾಕ್ಕೊಂಬಿಡೋಣ. ತೊಳೆದು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ನೋಡಿ, ತುಂಬಾ ತೆಳ್ಳಗೆ ಮಾಡಬೇಡಿ, ದೋಸೆ ಹಿಟ್ಟು ಥರನೂ ಇರಬಾರ್ದು, ಇಡ್ಲಿ ಹಿಟ್ಟು ಥರನೂ ಇರಬಾರ್ದು, ಸ್ವಲ್ಪ ಗಟ್ಟಿಗಿರಲಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದನ್ನು ಒಂದು ಸೈಡ್ಗೆ ಇಟ್ಬಿಡಿ.
ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಬನ್ನಿ ಅದನ್ನು ಸೈಡ್ಗೆ ಇಟ್ಬಿಟ್ಟು ಒಂದು ತಟ್ಟೆ ತೊಗೊಂಡು ನಾವು ತಟ್ಟೆಗೆ ತುಪ್ಪ ಹಾಕಿ ಸವರ್ಕೊಂಬರೋಣ. ನೋಡಿ, ತಟ್ಟೆಗೆ ತುಪ್ಪ ಹಾಕಿಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪ ಫುಲ್ ತಟ್ಟೆಗೆ ಸ್ಪ್ರೆಡ್ ಆಗೋ ರೀತಿ ಮಾಡಿ ಆಗಿದೆ. ಇವಾಗ ಆವಾಗಲೇ ಕಲಸಿಟ್ಕೊಂಡಿದ್ವಲ್ಲ ಬ್ಯಾಟರ್ನ ಈ ತಟ್ಟೆಗೆ ಹಾಕೋಣ. ಎಲ್ಲನೂ ಎಲ್ಲ ಬ್ಯಾಟರ್ನ ಹಾಕ್ಬಿಡಿ ಒಂದೇ ತಟ್ಟೆಗೆ. ಒಂದೇ ತಟ್ಟೆಗೆಲ್ಲ ಹಾಕಿದ ನಂತರ ನೋಡಿ ಈಗೆಲ್ಲ ಸ್ಪ್ರೆಡ್ ಮಾಡಿ, ಸ್ಪ್ರೆಡ್ ಮಾಡಿದ ನಂತರ ಅದನ್ನು ನಾವು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀವಿ. ಬಾಣಲಿಗೆ 2 ಲೋಟ ನೀರು ಹಾಕಿಟ್ಟಿದ್ದೀನಿ ನೋಡಿ. ಅದಕ್ಕೊಂದು ರಿಂಗ ಇಟ್ಬಿಟ್ಟು ಅದ್ರ ಮೇಲೆ ನಾವೇನು ತಟ್ಟೆಗೆ ಬ್ಯಾಟರ್ ಹಾಕಿದ್ವಲ್ಲ ಆ ತಟ್ಟೆನ ಈ ಬಾಣಲಿ ಮೇಲೆ ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಳ್ಳಿ ಫ್ರೆಂಡ್. ಚೆನ್ನಾಗಿ ಬೇಯಬೇಕು. ಸ್ವಲ್ಪ low flame to high ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ ಮಧ್ಯದಲ್ಲಿ. ನೋಡಿ ಇವಾಗ ಬೆಂದಿದೆ ಚೆನ್ನಾಗಿ. ಒದ್ದೆ ಕೈ ಮಾಡ್ಕೊಂಡು ನೋಡಿ, ಅಂಟಲ್ಲ. ಚಾಕು ಸಹಾಯದಿಂದನೂ ನೀವು ಚೆಕ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಅದು ಸ್ವಲ್ಪ ಹಾರ್ಕೊಳ್ಳಿ. ಈಗ ತೆಗಿಯೋಕ್ಕೋದ್ರೆ ಚೆನ್ನಾಗಿ ಬರಲ್ಲ, ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ ಇವಾಗ ಹಾರ್ಕೊಂಬಿಡ್ಲಿ ಚೆನ್ನಾಗಿದು. ಸೈಡ್ಗಿಡೋಣ. ಹಾರ್ಕೊಂಡ ನಂತರ ನಾನು ಕಟ್ ಮಾಡೋಕ್ಕೆ ತೋರಿಸ್ತೀನಿ. ನೋಡಿ ಈಗೆಲ್ಲ ಹಾರಿದೆ. ಸುತ್ತಲೂ ಬಿಡಿಸ್ಕೊಳ್ಳಿ ಚಾಕು ಸಹಾಯದಿಂದ. ನೀಟಾಗಿ ಸುತ್ತಲೂ ಬಿಡಿಸ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ. ಟ್ರಯಾಂಗಲ್ ಶೇಪ್ ಮಾಡಿದ್ದೀನಿ ನಾನು. ಸ್ವಲ್ಪ ಟ್ರಯಾಂಗಲ್ ಶೇಪು, ಸ್ವಲ್ಪ ಇದು ಸ್ಕ್ವಯರ್ ಶೇಪ್ ಮಾಡಿದ್ದೀನಿ. ನೋಡಿ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ ಪೀಸಸ್ಸು. ನೋಡಿ ಇವಾಗ ತೋರಿಸ್ತೀನಿ ಕಟ್ ಮಾಡ್ಕೊಂಡಿರೋದನ್ನ. ನೋಡಿ ಇಷ್ಟು ದಪ್ಪ ಹೀಗಿದೆ, ತುಂಬಾ ಸಾಫ್ಟಾಗಿದೆ ಫ್ರೆಂಡ್. ಬನ್ನಿ ಎಲ್ಲ ಕಟ್ ಮಾಡ್ಕೊಂಬರೋಣ. ನೋಡಿ ಎಲ್ಲ ಕಟ್ ಮಾಡ್ಕೊಂಬಂದಿದ್ದೀನಿ. ಈ ರೀತಿ ಬಂದಿದೆ ಎಲ್ಲ ಸ್ಕ್ವೇರ್ ಶೇಪು ಎಲ್ಲ ಕಟ್ ಮಾಡಿದ್ದೀನಿ. ಮಂದಿ ಇವಾಗ ಇದನ್ನು ಏನು ಮಾಡೋದಂತ ನೋಡೋಣ. ಒಂದು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತವಾ ಮೇಲೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ತೀನಿ. 3 ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಅದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ತವಾ ತುಂಬ ಸ್ಪ್ರೆಡ್ ಮಾಡಿಕೊಂಡು ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ನೋಡಿ ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆನೂ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಸಾಸಿವೆ ಚಟ್ಪಟ ಅಂತಿದ್ದಂಗೆ ಸ್ವಲ್ಪ ಎಳ್ಳು ತೊಗೊಂಡು ಬಿಳಿ ಎಳ್ಳನ್ನ ಹಾಕ್ಕೊಳ್ಳಿ. ನೋಡಿ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಹಾಕಿದ ನಂತರ ಚೆನ್ನಾಗೆಲ್ಲ ಸ್ಪ್ರೆಡ್ ಮಾಡಿ ಎಣ್ಣೆನಲ್ಲದು ಚಟಪಟ ಅನ್ಬೇಕಲ್ಲ ಎಳ್ಳು ಸಾಸಿವೆ ಎಲ್ಲ, ಹಾಗಾಗಿ ಸ್ಪ್ರೆಡ್ ಮಾಡಿ. ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಆಗಲಿ ಅದು ಕರ್ಬೇವಿನ ಸೊಪ್ಪು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ, ಚೂರು ಕೊತ್ತಂಬರಿ ಸೊಪ್ಪು ಉದುರಿಸಿ ಮಿಕ್ಸ್ ಮಾಡಿದ ಮೇಲೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಈಗ ನಾವು ಏನು ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅವಲಕ್ಕಿದು, ಅದನ್ನು ಎಲ್ಲ ಒಂದೊಂದೇ ಜೋಡಿಸೋಣ. ನೀಟಾಗಿ ಜೋಡಿಸ್ಕೊಳ್ಳಿ ಒಂದೊಂದೇ. ಒಂದೊಂದೇ ಜೋಡಿಸಿದ ನಂತರ ಅದು ಸ್ವಲ್ಪ ಇದಾಗಲಿ. ನೋಡಿ ಜೋಡಿಸ್ತಾ ಇದ್ದೀನಿ. 3 3 6 7 ಒಂದು 9ರಿಂದ 10 ಪೀಸ್ ಜೋಡಿಸಿದ್ದೀನಿ ನಾನು. ಇನ್ನು ಮಿಕ್ಕಿದ್ದು ಆಮೇಲೆ ಜೋಡಿಸ್ಕೊಳ್ಳೋಣ. ನೋಡಿ, ಇವಾಗ ಜೋಡಿಸಿದ್ದಾಗಿದೆ. ಈಗ ಇದನ್ನು ನೋಡಿ ಬೆಂದಿದೆಯಾ ಉಲ್ಟಾ ಮಾಡಿ ನೋಡೋಣ. ನೋಡಿ, ಈ ಕಡೆ ಬೆಂದಿದೆ, ಈ ಸೈಡ್ ಬೇಯಿಸೋಣ. ಇನ್ನೊಂದು ಸೈಡು ಎಲ್ಲ ಉಲ್ಟಾ ಮಾಡ್ಕೊಂಡು ಬೇಯಿಸೋಣ ಬನ್ನಿ. ಎಲ್ಲ ಉಲ್ಟಾ ಮಾಡಿಬಿಡೋಣ. ಎಲ್ಲ ಉಲ್ಟಾ ಮಾಡ್ಕೊಂಡಾಗಿದೆ ನೋಡಿ, ಇವಾಗ ಬೆಂದಿದೆ ಈ ಸೈಡನ್ನೇ. ಎಲ್ಲ ತೆಗೆದು ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಣ. ಬಿಸಿ ಬಿಸಿ ತಿನ್ನಬೇಕಿದು ಚಟ್ನಿ ಜೊತೆ, ಹಾಗಾಗಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಎಲ್ಲ ಎತ್ತಿಟ್ಕೊಂಡು ಇನ್ನೊಂದು 5-6 ಇದೆ, ಅದನ್ನು ಈಗ ಕೂಡ ಇದ್ರ ಮೇಲೆ ಹಾಕ್ಬಿಡೋಣ. ತವ ಮೇಲೆ ಹಾಕ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಮೇಲಿಂದ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ ನಂತರ ಅದು ಎಲ್ಲ ಆಗಿದೆ ನೋಡಿ. ನಾನು ಅಲಂಕಾರಕ್ಕೋಸ್ಕರ ಮೇಲೆ ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ನೋಡಿ ಫ್ರೆಂಡ್ ಹೇಗಿದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂದೇ ಸಲ ಫ್ರೆಂಡ್ ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ತುಂಬ ರುಚಿಯಾಗಿತ್ತು. ನೀವು ಕೂಡ ಮಾಡಿ ಒಮ್ಮೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಗಡಿಬಿಡಿಲಿ ಏನು ಮಾಡೋದು ಅಂತ ಯೋಚನೆ ಇದ್ದರೆ ಈ ರೆಸಿಪಿ ಒಂದು ಸಲ ಮಾಡಿ ಮಕ್ಕಳು ಬಾಕ್ಸ್ಗೂ ಕಳಿಸಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಪ್ ಆದರೂ ಮಾಡ್ಕೋಬೋದು ನೀವು ಸಂಜೆ ಕಾಫಿ ಟೀ ಜೊತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಅಂತ ನೋಡಿ ಫ್ರೆಂಡ್. ಓಕೆ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರಿಗೆಲ್ಲ ಶೇರ್ ಮಾಡಿ ನನ್ನ ವಿಡಿಯೋನ ನೋಡಿ. ತುಂಬ ಚೆನ್ನಾಗಿದೆ ಟೇಸ್ಟು. ಓಕೆ ಫ್ರೆಂಡ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್. ಕಮೆಂಟ್ ಮಾಡೋದನ್ನ ಮರಿಬೇಡಿ. Okay, bye bye, thank you, ಧನ್ಯವಾದಗಳು. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.